Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾವು ನಮ್ಮ ಅತ್ತೆ ಕಡೆಯವರು ಅಂದರೆ ಅವ್ರ ಚಿಕ್ಕಪ್ಪ ಅವ್ರ ಮನೆಗೆ ಹೋಗಿ ಬರೋಣ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ಇವತ್ತು ಹೋಗೋಣ ಅಂತ ಹೇಳಿಬಿಟ್ಟು ನಾನು, ನಮ್ಮ ಅತ್ತೆ, ನನ್ನ ಮಗಳು ಹೊರಟಿದ್ದೀವಿ. ತುಂಬ ದೂರ ಏನೂ ಅಲ್ಲ, ನಮ್ಮ ಮನೆಯಿಂದ ಅರ್ಧ ಕಿಲೋಮೀಟ್ರ್ ಅಷ್ಟೇ. ಸ್ವಲ್ಪ ವಾಕ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೊರಟ್ವಿ. ಬೆಳಗ್ಗೆನೇ ಎದ್ಬಿಟ್ಟು ಟೀ ಎಲ್ಲ ಮಾಡಿ ಕುಡಿದು, ನನ್ನ ಮಗಳು ಅಷ್ಟರೊಳಗೆ ಎದ್ಬಿಟ್ಲು. ಅವಳಿಗೊಂದು ಸ್ವಲ್ಪ ಸ್ನಾನ ಮಾಡಿಸಿ, ಅವಳಿಗೆ ನೋಡಿ ಸ್ನಾನ ಮಾಡಿಸಾದ್ಮೇಲೆ ಕನ್ನಡಿ ಮುಂದೆ ಯಾವ ಥರ ಆ್ಯಕ್ಷನ್ ಮಾಡ್ತಾಯಿದ್ದಾಳೆ ಅಂತ ಹೇಳಿ ಕನ್ನಡಿ ಮುಂದೆ ನಿಂತ್ಕೊಂಡು ಅವಳನ್ನ ಅವಳೇ ನೋಡ್ಕೊಂಡು ನಗಾಡ್ತಾ ಇದ್ದಾಳೆ. ನೋಡಿ ಯಾವ ಥರ ಆ್ಯಕ್ಷನ್ ಮಾಡ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು. ನನಗೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಅವಳನ್ನ ಬೇಗ ರೆಡಿ ಮಾಡಿರಲಿಲ್ಲ. ಒಂದು ಟವಲ್ ತೊಗೊಂಡೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಅವಳಿಗೆ ಈ ಥರ ಕಟ್ಟಿದ್ದೆ. ನೋಡಿ, ಹಾಯ್ ಮಾಡು ಅಂತ ಹೇಳಿದರೆ ಹಾಯ್ ಮಾಡ್ತಾ ಇದ್ದಾಳೆ ನನ್ನ ಮಗಳು. ನಂತರ ನಂದು ಕೆಲಸ ಆಯಿತು. ಅವಳಿಗೆ ರೆಡಿ ಮಾಡಿಬಿಟ್ಟು ಬಿಟ್ಟೆ. ನೋಡಿ, ಬ್ಯಾಗ್ ತೊಗೊಂಡು ನನಗಿಂತ ಮುಂಚೆನೇ ಗೇಟ್ ತಗೊಂಡು ಹೊರಟಿದ್ದಾಳೆ. ಅವಳಿಗೊಂಥರ ಖುಷಿಯಾಗ್ಬಿಟ್ಟಿದೆ. ಹೊರಗಡೆ ಹೋಗೋದಂದರೆ ಮಕ್ಕಳಿಗೆ ತುಂಬ ಖುಷಿ. ನೋಡಿ ನೋಡಿ, ಅವಳು ನಮಗಿಂತ ಮುಂಚೆನೇ ಹೊರಟಿದ್ದಾಳೆ ಗೇಟ್ ತಗೊಂಡು. ನೋಡಿ, ರೋಡಲ್ಲಿ ಹೋಗ್ತಾ ಇದ್ದಾರೆ ನಮ್ಮ ಅತ್ತೆ ಮತ್ತು ನನ್ನ ಮಗಳು. ನೋಡಿ ಯಾವ ಥರ ನಡ್ಕೊಂಡು ಹೋಗ್ತಾ ಇದ್ದಾಳೆ ಅಂತ, ನಮಗಿಂತ ಮುಂಚೆನೇ ನಡ್ಕೊಂಡು ಹೋಗ್ತಾ ಇದ್ದಾಳೆ. ರೋಡಲ್ಲಿ ಯಾವ ದನ, ಯಾವ ಬೆಕ್ಕು, ನಾಯಿ ಕಾಣಿಸಂಗೆ ಇಲ್ಲ, ಅವುಗಳ ಹತ್ರನೇ ಹೋಗ್ತಾಳೆ. ಹಾಗೆ ರೋಡಲ್ಲಿ ಹೋಗಬೇಕಾದ್ರೆ ನಾವು ಅಲ್ಲಿ ನಮ್ಮ ಪಕ್ಕದ ಮನೇಲಿ ಒಬ್ಬ ಅಜ್ಜ ಮತ್ತು ಅಜ್ಜಿ ಸಿಕ್ಕಿದ್ರು. ರೋಡಲ್ಲಿ ಯಾರು ಸಿಕ್ಕಿದ್ರು ಕೂಡ ನಿಂತ್ಕೊಂಡು ನೋಡ್ತಾ ನಿಂತ್ಕೊಂಡ್ಬಿಡ್ತಾಳೆ. ಪಾಪ ಅವ್ರು ಚೆನ್ನಾಗಿ ಮಾತಾಡ್ಸಿದ್ರು, ನಿನ್ನ ಹೆಸರೇನು, ಏನು, ಎಲ್ಲಿ ಹೋಗ್ತಾ ಇದೀಯಾ ಅಂತೆಲ್ಲ ಚೆನ್ನಾಗಿ ಮಾತಾಡ್ಸಿದ್ರು. ಅವಳಂತೂ ನೋಡಿ ಯಾವ ಥರ ನೋಡ್ತಾ ಇದ್ದಾಳೆ. ಅವ್ರ ಅಜ್ಜ ಮತ್ತು ಅಜ್ಜಿನ ಯಾವತ್ತೂ ನೋಡಿಲ್ಲಲ್ಲ, ಅದಕ್ಕೆ ಅವಳು ಬೆಪ್ಪಾಗಿ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಯಾರಾದರೂ ಪರಿಚಯ ಇದ್ದರೆ ಸಾಕು, ನಾವು ಹೇಳೋದೇ ಬೇಡ, ಅವ್ರಿಗಿಂತ ಕರೆಯೋಕ್ಕಿಂತ ಮುಂಚೆನೇ ಹೋಗಿಬಿಡ್ತಾಳೆ. ಇವ್ರ ಪರಿಚಯ ಇಲ್ಲ ನೋಡಿ, ಅದಕ್ಕೆ ಅವಳು ಮಾತಾಡ್ಸಿದ್ರು ಮಾತಾಡ್ತಾ ಇಲ್ಲ, ಸುಮ್ಮನೆ ಕೂತು ನಿಂತಿದ್ದಾಳೆ. ನೋಡಿ, ನಮ್ಮ ಅತ್ತೆ ಮತ್ತು ನನ್ನ ಮಗಳು ಹೋಗ್ತಾ ಇದ್ದಾರೆ. ನಮಗೂ ಮನೇಲಿ ಇದು ಇದು ಬೇಜಾರಾಗಿರುತ್ತೆ. ಸೊ ಹಾಗೂ ನಮಗೂ ವಾಕ್ ಆಗುತ್ತೆ ಮತ್ತು ಅವ್ರನ್ನೂ ಮಾತಾಡಿಸ್ದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಹೊರಟ್ವಿ. ನೋಡಿ, ಅವ್ರ ಮನೆಗೆ ಹೋಗೋ ದಾರಿ ಇದು. ಆ್ಯಕ್ಚುಲಿ ನನಗೆ ದಾರಿ ಎಲ್ಲ ಗೊತ್ತಿಲ್ಲ, ನಮ್ಮ ಅತ್ತೆಯವ್ರಿಗೆ ಗೊತ್ತಲ್ವ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೋಗಿ ಬರೋಣ ಅಂತ ಹೇಳಿದ್ರು. ಆ್ಯಕ್ಚುಲಿ ಅವ್ರಿಗೂ ವಯಸ್ಸಾಗಿದೆ ಪಾಪ ಅಜ್ಜ, ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ನಾವು ಹೋಗ್ತಾ ಇದ್ದೀವಿ. ನಮಗೂ ಒಂದು ವಾಕ್ ಆದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಸ್ವಲ್ಪ ದೂರ ಎತ್ಕೋಬೇಕು, ಒಂದು ಸ್ವಲ್ಪ ದೂರ ನಡಿಬೇಕು. ಅವಳೆ ಎತ್ಕೊಂಡ್ರೆ ನಾನು ನಡಿಬೇಕು ಅಂತ ಇಳಿತಾಳೆ, ಇಳಿಸಿದ್ರೆ ರೋಡು ಓಡಿ ಓಡಿ ಹೋಗಿ ಎಲ್ಲಾದರೂ ಬಿದ್ಕೊಂಡು ಗಾಯ. ಹಾಗೆ ರೋಡಲ್ಲಿ ಹೋಗ್ತಾ ನಮ್ಮ ಅತ್ತೆ ಅವರಿಗೆ ಪರಿಚಯ ಇದ್ದವರು ಒಬ್ಬರು ಆಂಟಿ ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡ್ತಾ ಇದ್ದರು. ಇನ್ನು ಹೆಂಗಸ್ರು ಹೆಂಗಸ್ರು ಸಿಕ್ಬಿಟ್ರೆ ಗೊತ್ತಲ್ವ, ಮಾತೇ ಮುಗಿಸಲ್ಲ. ಆದರೂ ನನ್ನ ಮಗಳನ್ನ ನನಗೆ ಮಾತ್ರ ಹಿಡಿಯೋಕೆ ಆಗ್ತಾ ಇರಲಿಲ್ಲ, ಒಂದು ಕಡೆ ನಿಲ್ತಾ ಇರಲಿಲ್ಲ, ಓಡಿ ಓಡಿ ಹೋಗ್ತಾಯಿದ್ಲು. ಒಂದು ಅಲ್ಲಿ ನಾಯಿ ಇತ್ತು, ಅದನ್ನು ಹಿಡಿಯೋಕ್ಕೋಸ್ಕರ ಅವಳು ಹೋಗ್ತಾಯಿದ್ಲು. ನನಗೂ ಹಿಡಿದು ಹಿಡಿದು ಸಾಕಾಯಿತು, ಸುಮ್ಮನೆ ನಿಂತ್ಕೊಂಡೆ ಒಂದು ಕಡೆ. ಪಾಪ ಆಂಟಿ ಚೆನ್ನಾಗಿ ಮಾತಾಡ್ಸಿದ್ರು ನನ್ನನ್ನು ಕೂಡ.
ಅಂತೂ ಫೈನಲಿ ನಮ್ಮ ಅತ್ತೆಯವರ ಚಿಕ್ಕಪ್ಪರ ಮನೆಗೆ ಬಂದ್ವಿ. ನೋಡಿ, ಅವ್ರ ಮನೆ ಮುಂದೆ ಸೊ ಕಾಫಿ ಬೀಜನ ಒಣಗಿಸಿದ್ರು ಮತ್ತು ಸ್ವಲ್ಪ ರಾಗಿ ಒಣಗಿಸಿದ್ರು. ನೋಡಿ, ನೋಡೋಕ್ಕೊಂಥರ ಹಳ್ಳಿ ಮನೆ ಥರ ಕಾಣಿಸ್ತಾ ಇದೆ, ಚೆನ್ನಾಗಿದೆ. ಇನ್ನು ಒಳಗಡೆ ಹೋಗಿಲ್ಲ, ಅವರು ಮಾತಾಡಿಸ್ತಾ ಇದ್ದಾರೆ ಹೋಗಿ. ಆ್ಯಕ್ಚುಲಿ ಲಾಸ್ಟಿಗೆ ಒಳಗಡೆ ಹೋದ್ವಿ. ಅವರು ಚಿಕ್ಕಮ್ಮ ಇದ್ದರು, ನನ್ನ ಮಗಳನ್ನೆಲ್ಲ ಎತ್ಕೊಂಡು ಆಸೆ ಮಾಡಿ ಮುದ್ದಾಡಿದ್ರು. ಆ್ಯಕ್ಚುಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಇವಳು. ಅವರೆಲ್ಲ ಚೆನ್ನಾಗಿ ಆಸೆ ಮಾಡಿ ಮಾತಾಡ್ಸಿದ್ರು. ನನ್ನ ಮಗಳಂತೂ ನಮ್ಮ ಮನೇಲೆಲ್ಲ ಕಿತ್ತಾಕೋ ಥರನೇ ಅವ್ರ ಮನೇಲೂ ಕಿತ್ತಾಕ್ತಾ ಇದ್ದಾಳೆ, ಒಂದು ಕಡೆ ನಿಲ್ತಾ ಇಲ್ಲ. ನಾವು ಎಷ್ಟು ಅಂತ ಹಿಡಿಯೋಣ. ಹಾಗೆ ಅವ್ರ ಮನೆ ಹಿಂದ್ಗಡೆ ಒಂದು ಹಣ್ಣಿನ ಮರ ಇತ್ತು. ಇದು ಚಿಗಂಜಿಕಾಯಿ ಅಂತ ಹೇಳ್ತೀವಿ ನಾವು, ಆದರೆ ಇದಕ್ಕೆ ಇನ್ನೊಂದು ಹೆಸರಿದೆಯಂತೆ, ಶಕೋತ ಹಣ್ಣು ಅಂತ. ನೋಡಿ ಯಾವ ಥರ ಹಣ್ಣು ಬಿಟ್ಟಿದೆ, ಬಟ್ ಅದಿನ್ನೂ ಹಣ್ಣಾಗಿಲ್ಲ, ಕಾಯಿ ಅಂತೆ. ಇನ್ನೂ ತುಂಬ ದೊಡ್ಡ ದೊಡ್ಡ, ಇನ್ನೂ ದೊಡ್ಡ ಆಗುತ್ತೆ ಅಂತ ಹೇಳಿಬಿಟ್ಟು ಅವ್ರ ಮನೆಯವ್ರು ಹೇಳಿದ್ರು. ನನಗಂತೂ ಈ ಚಿಕಂಜಿಕಾಯಿ ತುಂಬ ಇಷ್ಟ. ಇದನ್ನು ಕಟ್ ಮಾಡಿ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಮಾತ್ರ ತುಂಬ ಇಷ್ಟ. ನಿಮಗೂ ಆ ಥರ ಹಣ್ಣು ಇಷ್ಟ ಆದರೆ ಕಮೆಂಟ್ ಮಾಡಿ. ನನ್ನ ಮಗಳಿಗಂತೂ ಫುಲ್ಲು ಜಾಗ ನೋಡಿಬಿಟ್ಟು ಫುಲ್ಲು ಅಂದರೆ ಫ್ರೀಯಾಗಿತ್ತಲ್ಲ ಜಾಗ, ತುಂಬ ಖುಷಿಯಾಗ್ಬಿಟ್ಟಿದೆ. ಒಂದು ಕಡೆ ನಿಲ್ತಾ ಇಲ್ಲ, ಬಟ್ ತುಂಬ ಸಲ ಬಿದ್ದು ಬಿದ್ದು ಎದ್ದುಬಿಟ್ಲು ಅಲ್ಲಿ. ನೋಡಿ ಯಾವ ಥರ ಓಡ್ತಾ ಇದ್ದಾಳೆ ಅಂತ ಹೇಳಿ, ಎಷ್ಟು ಅಂತ ಹಿಡಿಯೋದು, ಹಿಡಿಯೋಕ್ಕಾಗಲ್ಲ ಅವಳನ್ನ. ನೋಡಿ ಅವ್ರ ಮನೆ ಹಿಂದ್ಗಡೆ ಈ ಥರ ಬಿದಿರು ಅಂತ ಹೇಳ್ತಾರೆ, ಇದು ಗಳ ಅಂತ, ಅವರೇ ನಟ್ಟಿದ್ದಂತೆ ಇದು. ಇದರಲ್ಲಿ ಬುಟ್ಟಿ ಮತ್ತು ಚಿಬ್ಲ ಅವೆಲ್ಲ ಮಾಡ್ತಾರಲ್ವ, ನೋಡಿ ಅವರೇ ಹಾಕಿದ್ದು ಬಿದಿರು, ಇದನ್ನು ಸಾಕಿದ್ದಂತೆ ಅವರೇ. ಹಾಗೆ ಟೀ ಎಲ್ಲ ಮಾಡಿಕೊಟ್ರು, ಕುತ್ತಿ ಕುಡ್ಕೊಂಡು ನಂತರ ನನ್ನ ಮಗಳಿಗೂ ಸಹ ಸ್ವಲ್ಪ ಹಾಲು ಕೊಟ್ಟಿದ್ದರು. ಮತ್ತು ಹಾಗೆ ಎಲ್ಲ ಮಾತಾಡಿಕೊಂಡು ರಿಟರ್ನ್ ಮನೆಗೆ ಬಂದ್ವಿ. ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಮಾಡಿಕೊಂಡೆ. ಎಲ್ಲ ಖಾರ ಎಲ್ಲ ರುಬ್ಕೊಂಡು ಧನಿಯಾ ಪೌಡ್ರು, ಖಾರದ ಪುಡಿ ಎಲ್ಲ ಹಾಕ್ಕೊಂಡು ರಾತ್ರಿ ಊಟಕ್ಕೆ ಅಂತ ಸಾರು ರೆಡಿ ಮಾಡಿಕೊಂಡೆ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥವ್ರನ್ನೂ ಬೆಳೆಸಿ. Bye friends, good night.